ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ಈಗ ದಿನಗಣನೆ ಶುರುವಾಗಿದ್ದು, ಜಂಬೂ ಸವಾರಿಗೆ ಕ್ಯಾಪ್ಟನ್ ಅಭಿಮನ್ಯು ಪಡೆ ಸಿದ್ಧವಾಗ್ತಿದೆ. ದಸರಾ ಗಜಪಡೆಗೆ ಪ್ರತಿನಿತ್ಯ ಎರಡು ಬಾರಿ ವಿಶೇಷ ಪೌಷ್ಟಿಕ ಆಹಾರವನ್ನು ನೀಡಲಾಗ್ತಾ ಇದೆ. ಬೆಳಿಗ್ಗೆ ಸಂಜೆ ತಾಲೀಮು ಮುಗಿಸಿದ ಮೇಲೆ ಈ ಪೌಷ್ಟಿಕ ಆಹಾರ ಸೇವನೆ. ಆನೆಗಳ ಶಕ್ತಿ ವೃದ್ಧಿ, ತೂಕ ಹೆಚ್ಚಿಸೋದಕ್ಕಿಂತ ಅರಣ್ಯ ಇಲಾಖೆಯಿಂದ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ದಸರಾ ಮಹೋತ್ಸವಕ್ಕೆ ಗಜಪಡೆಯ ಸಿದ್ಧತೆ ಇದು. ಜಂಬೂ ಸವಾರಿಗೆ ಅಂತ ಕ್ಯಾಪ್ಟನ್ ಅಭಿಮನ್ಯು ಪಡೆ ಸಿದ್ಧವಾಗ್ತಾ ಇದ್ದು, ಅದಕ್ಕೆ ಬೇಕಾದಂತಹ ಪೌಷ್ಟಿಕ ಆಹಾರವನ್ನ ನೀಡಲಾಗ್ತಾ ಇದೆ. ಪ್ರತಿನಿತ್ಯ ಎರಡು ಬಾರಿ ಈ ವಿಶೇಷ ಪೌಷ್ಟಿಕ ಆಹಾರವನ್ನ ಕೊಡಲಾಗತ್ತೆ. ಜಂಬೂ ಸವಾರಿಯಲ್ಲಿ ಸಾಗಬೇಕಿದೆ. ಈ ಹಿನ್ನೆಲೆಯಲ್ಲಿ ಪೌಷ್ಟಿಕವಾದಂತಹ ಆಹಾರದ ಅಗತ್ಯತೆ ಇದ್ದು, ತೂಕ ಬಹಳ ಪ್ರಮುಖ ಆಗತ್ತೆ. ಹಾಗಾಗಿ ತೂಕ ಹೆಚ್ಚಿಸೋದಕ್ಕೆ, ಆನೆಗಳ ಶಕ್ತಿ ವೃದ್ಧಿಗೆ ಅರಣ್ಯ ಇಲಾಖೆ ಈ ಕ್ರಮವನ್ನು ಕೈಗೊಂಡಿದೆ. ವಿಶೇಷವಾಗಿ ದಸರಾ ಆನೆಗಳಿಗಂತಲೇ ತಯಾರಾಗುವಂತಹ ಪೌಷ್ಟಿಕವಾದಂತಹ ಆಹಾರ ಇದು.